ಪುಸ್ತಕಕ್ಕೆ ವಯಸ್ಸಾಗ್ಬೋದು, ಪುಸ್ತಕದಲ್ಲಿರೋ ಜ್ಞಾನಕ್ಕೆ ವಯಸ್ಸಾಗಲ್ಲ. ಗೊತ್ತಿರ್ಬೇಕು ನಮಗೆ ಯಾಕೆ ದೀಪ ಹಚ್ಚಬೇಕು. ಒಂದೇ ಒಂದು ಮಂತ್ರಕ್ಕೆ ಗುರು ಉಪದೇಶವೂ ಬೇಡ. ನಮ್ಮಲ್ಲಿರೋ ಅಯೋಗ್ಯತನಗಳೆಲ್ಲ ಹೋದಾಗ ನಮ್ಮ ಹೃದಯ ಅಯೋಧ್ಯೆ. ಮಾನವೀಯ ತತ್ವ ಬರದೆ ದೈವತ್ವ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಕಲ್ಲಲ್ಲಿ ದೇವರನ್ನು ನೋಡೋಕ್ಕಿಂತ ನಮ್ಮ ದೇಹದಲ್ಲಿ ಪಂಚಪ್ರಾಣ, ಅಗ್ನಿ, ವಾಯು, ವರುಣ, ಆಕಾಶ, ಪೃಥ್ವಿ. ಗೊತ್ತಿರ್ಬೇಕು ನಮಗೆ ಯಾಕೆ ದೀಪ ಹಚ್ಚಬೇಕು. ದೀಪಕ್ಕೆ ಇನ್ನೊಂದು ಹೆಸರಿದೆ, ದೀಪಂಜ್ಯೋತಿ ಪರಬ್ರಹ್ಮ. ನೋಡಿ, ನಮ್ಮ ಎಲ್ಲ ಸನಾತನ ಧರ್ಮದ ಪ್ರೋಗ್ರಾಮ್ ದೀಪ ಹಚ್ತೀವಿ, ಅದು ಐದು. ಇಲ್ಲಿ ಜಾಸ್ತಿ ದುರ್ಗಾ ಆರಾಧನೆ ಮಾಡೋ ಊರು, ನಿಮ್ಮಲ್ಲೆಲ್ಲ ದೀಪ ನಮಸ್ಕಾರ ಮಾಡ್ತಾರೆ, ಅದು ಐದು, ಪಂಚದುರ್ಗೆಯರು ಅಂತ. ಇವಾಗಲೂ ಆ ದೀಪ ಹಚ್ಚೇ ಶುರು ಮಾಡಿದ್ವಿ. ಅದರ ಅರ್ಥ ಏನು? ದಿವಿ ಇತಿ ದೇವಃ, ಬೆಳಕು, ದೇವರಿಗೆ ರೂಪ ಇಲ್ಲ ಅಂತ. ಇದನ್ನು ಕಬೀರ ಹೇಳ್ತಾನೆ, ನನ್ನ ರಾಮ ದಶರಥ ನಂದನ ರಾಮ, ನನ್ನ ರಾಮ ರಾಜಾರಾಮ, ನನ್ನ ರಾಮ ಇಡೀ ಜಗತ್ತು ವ್ಯಾಪಿಸಿರೋ ನಿರಾಕಾರ ನಿರ್ಗುಣ ರಾಮ ಅಂತ. ಆ ನಿರ್ಗುಣನಿಗೆ ಶಾಸ್ತ್ರ ವೇದಗಳ ಒತ್ತಾಸೆಯನ್ನ ನಾವು ಒಂದು ಹಾಕಿದ್ರೆ ಸೂರ್ಯನಿಗೆ ಮಂಗಳಾರತಿ ಹಿಡ್ದಾಗ. ಒಂದೇ ಒಂದು ಮಂತ್ರಕ್ಕೆ ಗುರು ಉಪದೇಶವೂ ಬೇಡ, ಭಕ್ತಿ ಶ್ರದ್ಧೆ ಇದ್ರೆ ಸಾಕು ಅಂದ್ರೆ ಅದು ರಾಮನಾಮ. ಇವತ್ತು ಇವರ ಈ ಏನಿ ಏನಿ ಪ್ರೋಗ್ರಾಮ್ ಇತ್ತು, ಆ ಪ್ರೋಗ್ರಾಮಲ್ಲಿ ಆ ಮಕ್ಕಳು ಹೇಳ್ಕೊಂಡ್ಬಂದಿದ್ದು ಅದೇ ರಾಮನಾಮವನ್ನು. ಶ್ರೀರಾಮ್ ಜಯ ರಾಮ್ ಜೈ ಜೈ ರಾಮ್. ಯಾವ ನಾಮ? ತಾರಕ ನಾಮ ಅಂದ್ರೆ, ತಾರಕ ಅಂದ್ರೆ ನಮ್ಮನ್ನು ಎಲ್ಲದರಿಂದ ದಾಟ್ಸುತ್ತೆ. ಆ ನಾಮದೊಂದಿಗೆ ಈ ಟ್ರಸ್ಟಿನ ಉದ್ಘಾ ಪ್ರೋಗ್ರಾಮನ್ನು ಇವತ್ತು ಮಾಡಿದ್ದೀರಿ. ಅದು ಅಲ್ಲದೆ ಮನೆಯನ್ನ, ಒಬ್ಬರ ದುಃಖವನ್ನ ತಿಳ್ಕೊಳ್ಳೋದು ದೊಡ್ಡ ವಿಚಾರ ಅಲ್ಲ, ಆ ದುಃಖಕ್ಕೆ ಸ್ಪಂದಿಸ್ತೀವಲ್ಲ ಅದು ದೊಡ್ಡ ವಿಚಾರ ಅಂತ. ಇವತ್ತು ಆ ಮನೆಗೆ ಅಯೋಧ್ಯೆ ಅಂತ ಒಂದು ಹೆಸರಿಟ್ರಿ, ಇನ್ನೂ ಖುಷಿ ವಿಚಾರ. ನಮ್ಮಲ್ಲಿರೋ ಅಯೋಗ್ಯತನಗಳೆಲ್ಲ ಹೋದಾಗ ನಮ್ಮ ಹೃದಯ ಅಯೋಧ್ಯೆ ಅಂತ. ಆ ಅಯೋಧ್ಯೆಯನ್ನ ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಜೊತೆಗೆ ರಾಮನನ್ನ ನನಗೆ ಕೊಟ್ಟರು. ನನಗೆ ಆ ಯೋಗ್ಯತೆ ಇದೆಯೋ ಗೊತ್ತಿಲ್ಲ ಆ ರಾಮನನ್ನು ಇಟ್ಕೊಳ್ಳುವಷ್ಟು. ಆದರೆ ಆ ರಾಮನ ವಾನರರನ್ನ ನೋಡಲಿಲ್ಲ, ಅದ್ರ ಬದಲು ನಿಮ್ಮ ನವಚೇತನ ಟ್ರಸ್ಟಲ್ಲಿ ಆ ಹನುಮಂತನಲ್ಲಿರೋ ಭಕ್ತಿ ತ್ಯಾಗದ ಸಂಕೇತ ಎದ್ದು ಕಾಣುತ್ತೆ. ನಾನಿಲ್ಲಿರೋ ಜನತೆಯಲ್ಲಿ ರಿಕ್ವೆಸ್ಟ್ ಮಾಡುವುದಷ್ಟೇ, ನಾವು ಬ್ರಹ್ಮ ಕಲಶಕ್ಕೆ ದುಡ್ಡಿಡ್ತೀವಿ, ಏನೇನೋ ಕೆಲಸಕ್ಕೆ ದುಡ್ಡಿಡ್ತೀವಿ, ಮಾರಿ ಜಾತ್ರೆಗೆ ದುಡ್ಡಿಡ್ತೀವಿ, ಗಣಪತಿ ಹಬ್ಬಕ್ಕೆ ದುಡ್ಡಿಡ್ತೀವಿ. ಸೊ ಇದೆಲ್ಲ ತಪ್ಪು ಅಂತ ಹೇಳಲ್ಲ. ನಾನು ಹೇಳೋದು humanity comes first, divinity is next ಅಂತ. ಮಾನವೀಯ ತತ್ವ ಬರದೆ ದೈವತ್ವ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಆ ದೈವತ್ವ ದಯೆ ಮನುಷ್ಯನೊಳಗೆ ನುಗ್ಗಿದಾಗ ಅವ ಮಾಧವ ಆಗ್ತಾನಂತೆ. ಆ ಧ ಅಂದರೆ ದಯೆ ಅಂತ ಅರ್ಥ. ಸೊ ಹಾಗಾಗಿ ನೀವೆಲ್ಲ ಸಣ್ಣ ಹಾಳು ಮಾಡೋ ದುಡ್ಡನ್ನು ಈ ಟ್ರಸ್ಟಲ್ಲಿ, ಅವನು ಪಾಪ ಪ್ರತಿಜ್ಞೆಯೇ ಮಾಡ್ದ. ನಾನು ನೋಡಿದ ಹಾಗೆ ಈ ಆಗುಂಬೆಯಿಂದ ಕೆಳಗೆ, ಈ ಘಟ್ಟದ ಕೆಳಗಿನ ಜನ ಮಾತು ತಪ್ಪಲ್ಲ. ಕೋರ್ಟಿಗೆ ತಲೆ ಕೆಡಿಸ್ಕೊಳ್ತೀರೋ ನೀವು ನನಗೆ ಗೊತ್ತಿಲ್ಲ, ಆದರೆ ದೈವಸ್ಥಾನಕ್ಕೆ ಪ್ರಾಣದ ಹಾಗೆ ಭಕ್ತಿ ಇಟ್ಟ ಜನತೆ ನೀವೆಲ್ಲ. ನಾನು ನಿನ್ನೆ ಮಂಗಳೂರಿನ ಪ್ರೋಗ್ರಾಮಲ್ಲೂ ಶಿವಗುಳಿಗ ಐನೂರೈವತ್ತೈದನೇ ಉದ್ಘಾಟನೆಯಲ್ಲೂ ಹೇಳಿದೆ, ನಿಮ್ಮ ದೈವಗಳು ಇಂಪ್ಯಾಕ್ಟ್ ಹೇಗಿದೆ ನಿಮ್ಮ ಊರಲ್ಲಿ ಅಂದರೆ ಸಂಬಂಧಗಳನ್ನು ಗಟ್ಟಿ ಮಾಡಿದೆ. ಅದಕ್ಕೆ ಮೂಲ ಕಾರಣ ದೈವ. ಒಂದು ದೈವದ ಆರಾಧನೆ ಆಗ್ಬೇಕಾದ್ರೆ ಅದು ಬಾಂಬೆ, ದುಬಾಯ್ ಎಲ್ಲರನ್ನೂ ಒಟ್ಟಿಗೆ ಸೇರಿಸುತ್ತೆ. ಈ ಎಲ್ಲ ಸಂಸ್ಕಾರ ಏನಿತ್ತು, ನೈಸರ್ಗಿಕ ಪೂಜೆ ಅಂತ, ಎಳನೀರು, ಹಿಂಗಾರ, ಯಾವುದು ನಾ ಕೆಮಿಕಲ್ ಅಲ್ಲ, ನಾನ್ ಕೆಮಿಕಲ್, ಅತಿ ಶುದ್ಧವಾದ ವಸ್ತು ಎಳನೀರು, ದೊಡ್ಡ ಮೆಸೇಜ್ ಅದು. ಮತ್ತು ಇವತ್ತು ಧರ್ಮ ಇಲ್ಲಿ ಸ್ವಲ್ಪ ಮಟ್ಟಿಗೆ ನಿಂತಿದೆ ಅಂದರೆ, ಈಗಂತೂ ಸುಪ್ರೀಂ ಕೋರ್ಟ್ ಜಡ್ಜಿಗೆ ಜಗತ್ತು ಹೆದರುತ್ತೋ ಗೊತ್ತಿಲ್ಲ, ಆ ಒಂದು ಪಂಜರುಳ್ಳಿಗೆ ಅದಕ್ಕಿಂತ ಜಾಸ್ತಿ ಈ ನಮ್ಮ ಕೊರಗಜ್ಜನಿಗೆ ದೇವರನ್ನು ನಂಬಿದ ಕಮ್ಯುನಿಸ್ಟ್ ಸಮೇತ ಹೆದರುತ್ತಾನೆ. ಇದು ಪ್ರಾಕ್ಟಿಕಲ್ ಆಗಿ ನೋಡಿದ್ದು, ಅದು ನಿಮ್ಮ ದೈವದ ತಾಕತ್ತು. ಸೊ ಹಾಗೆ ಈ ಸಂಘಟನೆ ಆ ಮಟ್ಟದ ಒಂದು ಏನು ಹೇಳ್ತೀವಿ ರೆವಲ್ಯೂಷನ್ ಅನ್ನು ಮಾಡಲಿ. ಇಲ್ಲಿರೋ ನಿಮ್ಮಲ್ಲೆಲ್ಲ ದೊಡ್ಡ ಸ್ಟ್ರೆಂತ್ ಏನು ಅಂದರೆ ಒಮ್ಮತ. ಈ ಎಲ್ಲ ಹುಡುಗರನ್ನು ನಾನು ಗಮನಿಸ್ದೆ, ಅವ್ರು ಯಾರು ಸ್ಟೇಜಿಗೆ ಬರಲಿಲ್ಲ. ಎಲ್ಲ ಸಂಘಟನೆಯಲ್ಲಿ ನಾನು ನೋಡಿದ್ದೀನಿ, ಸನ್ಮಾನ ಆಗ್ಬೇಕಾದ್ರೆ ತಾ ಮುಂದು ನಾ ಮುಂದು ಅಂತೆಲ್ಲ ಮಧ್ಯೆ ಹೀಗೆಲ್ಲ ಈ ಮುಖ್ಯಮಂತ್ರಿಗಳೆಲ್ಲ ಭಾಷಣ ಮಾಡ್ತಾ ಹಿಂದೆ ನಾಲ್ಕು ಜನ ನಿಂತು ಎಲ್ಲ ಪಕ್ಷದಲ್ಲಿ ಅವನು ಹೀಗೆ ನಿಂತಿರ್ತಾನೆ, ಚೂರಾರೋ ಕಾಣ್ಬೇಕು ನಾನು ನ್ಯೂಸಲ್ಲಿ. That is the best nuisance ಅಂತ. ಸೊ ಆ ಎಲ್ಲ ಕ್ವಾಲಿಟಿ ಈ ಮಕ್ಕಳಲ್ಲಿಲ್ಲ. ಒಂದು ಸಂಘಟನೆ ಗಟ್ಟಿ ನಿಲ್ಲಬೇಕಾದ್ರೆ ಶುರು ಇರಬೇಕಾಗಿದ್ದು ನಂಬಿಕೆ. ಟ್ರಸ್ಟ್ ಅಂದರೆ ನಂಬಿಕೆ, otherwise it is a timely rest. ಇನ್ನೊಂದು ಸಾಮರಸ್ಯ, ಒಂದೇ ವಿಷನ್ ಇಟ್ಕೊಂಡು ಕೆಲಸ ಮಾಡಬೇಕು. ನಾನು ಹೇಳೋದು ಯಾವತ್ತೂ ಐಡೆಂಟಿಟಿಗೆ ಕೆಲಸ ಮಾಡಬೇಡಿ ಅಂತ. ನಾನು ಯಾವಾಗಲೂ ಭಾಷಣದಲ್ಲಿ ಹೇಳ್ತೀನಿ, see the Lord in needy not in greedy ಅಂತ. ಆ ಶಬ್ದವನ್ನು ಹಂಡ್ರೆಡ್ ಆ್ಯಂಡ್ ಟೆನ್ ಪರ್ಸೆಂಟ್ ಈ ಹುಡುಗರೆಲ್ಲ ಮಾಡಿದ್ದಾರೆ. ನಿಮ್ಮೆಲ್ಲರ ಕಾಲಿಗೆ ಇಲ್ಲಿಂದನೇ ನಮಸ್ಕಾರ. ಇನ್ನೊಂದು ಮಾತು ನಾನು ಕೊಟ್ಟಿದ್ದೆ ಹೋದ ವರ್ಷ ಬಂದಾಗ, ಒಂದು ಆ್ಯಂಬುಲೆನ್ಸಿಂದು. ಈ ಸಲ ನನ್ನ ಗುರುಗಳ ಆರಾಧನೆಗೆ ಆ ಆ್ಯಂಬುಲೆನ್ಸನ್ನು ನಿಮ್ಮ ಟ್ರಸ್ಟ್ ಅವ್ರು ಬಂದು ತಗೊಂಡು ಹೋಗಿ ದಯಮಾಡಿ. ಆ ಆ್ಯಂಬುಲೆನ್ಸಿಗೆ ನೀವು ಮನೆ ಅಯೋಧ್ಯ ಅಂತ ಹೆಸರಿಟ್ಟಾಗ ಆ್ಯಂಬುಲೆನ್ಸಿಗೆ ಒಂದು ಹೆಸರು ನನ್ನ ತಲೆಗೆ ಬಂತು, ಅದಕ್ಕೆ ರಾಮಸೇತು ಅಂತ ಹೆಸರಿಡುವ ಅಂತ. ಯಾಕೆ ಪಾಪ ಬಡವರನ್ನು ತಗೊಂಡೋಗಿ ಪ್ರಾಣ ಉಳಿಸೋ ಜಾಗಕ್ಕೆ ಬಿಡುತ್ತೆ. ನೆಕ್ಸ್ಟ್ ಇನ್ನೊಂದು ಯಾವುದೋ ಮಗುಗೆ ಹುಷಾರಿಲ್ಲ ಅಂದರು, ನಾಳೆ ನಾಡ್ದಲ್ಲಿ ಯಾರು ಟ್ರಸ್ಟ್ ಅವ್ರು ಬಂದು ನನ್ನ ಕಡೆಯಿಂದ ಪರ್ಸ್ನಲಿ ಅವರಿಗೊಂದು ಇಪ್ಪತ್ತೈದು ಸಾವಿರ ರೂಪಾಯಿ ಆ ನನ್ನ ಲಿಮಿಟೇಷನಲ್ಲಿ ಕೊಡ್ತಾ ಇದ್ದೀನಿ. ಜಾಸ್ತಿ ಆದರೆ ಅವನ ಮನೆ ಹೊಣೆ ಹೊರುವ ತಾಕತ್ತು ನನಗೆ ಕೊಟ್ಟರೆ ಭಗವಂತ ಖಂಡಿತ ಅದನ್ನು ಮಾಡುವ ಅಂತ. ಯಾಕೆ ನಾವೆಲ್ಲ ಇರಬೇಕಾದ್ರೆ ನಾನು ಯಾವಾಗಲೂ ಹೇಳೋದು, ರಾಮನ ಪೂಜೆ ಆಯಿತು, ರಾಮನ ಪ್ರತಿಷ್ಠೆ ಆಯಿತು. ರಾಮ ಅಂದರೆ ಹೀಸ್ ಎ ಎಥಿಕ್ಸ್, ಆದರ್ಶ ರಾಮ, ಆದರ್ಶ ರಾಜ, ಆದರ್ಶ ಗಂಡ, ಆದರ್ಶ ಮಗ, ಆದರ್ಶ ರಾಜ. ಎಲ್ಲರಿಗೂ ಇಡೀ ಪಾಲಿಟಿಕ್ಸಿಗೆ ರಾಮ ಆದರ್ಶ, ಗೃಹಸ್ಥನಿಗೆ ರಾಮ ಆದರ್ಶ. ಹನ್ನೆರಡು ವರ್ಷ ಹೆಂಡತಿ ಇಲ್ಲ ಅಂದ್ರೆ ಅವನು ಇನ್ನೊಂದು ಮದುವೆ ಆಗಲಿಲ್ಲ, ಅವಾಗ ಕಾನೂನು ಇರಲಿಲ್ಲ. ಇಲ್ಲೊಂದು ಹನ್ನೆರಡು ನಿಮಿಷ ಹೆಂಡತಿ ಇಲ್ಲ ಅಂದರೆ ವಾಟ್ಸಪ್ ಸ್ಟೇಟಸಲ್ಲಿ ಫೋಟೋ ಹಾಕ್ತೀವಿ ನಾವು, ನಾನು ಫ್ರೀ ಇದ್ದೀನಿ. ಈ ಕಾಲಘಟ್ಟದ ಜನತೆಗೆ ರಾಮಾಯಣ ಅನ್ನೋದು ದೊಡ್ಡ ಮೆಸೇಜ್. ಒಬ್ಬ ರಾಜ ಅಂದರೆ ಒಬ್ಬ ರಾಜಕಾರಣಿ ಹೇಗೆ ಬದುಕಬೇಕು ಅಂತ ರಾಮ ತೋರಿಸ್ಕೊಟ್ಟ. ಸೊ ಹಾಗಾಗಿ ನಮ್ಮ ಊರು ಊರು ಮನೆ ಮನೆಯನ್ನ ಅಯೋಧ್ಯೆಯನ್ನ ನವಚೇತನ ಟ್ರಸ್ಟ್, ಅದು ಹೊಸ ಚೇತನ ಅಂತ ಈಗಷ್ಟೇ ನಮ್ಮ ಆ, ಉಡುಪಿಯ ಹುಡುಗ ಹೇಳಿದ. ಸೇವಾಚೇತನ, ಸೇವಾಚೇತನ ಟ್ರಸ್ಟಿನ ಬಗ್ಗೆ ಶ್ರೀಕಾಂತ್ ಮಾತಾಡ್ತಾ ಹೇಳಿದ್ರು. ಅದೊಂದು ರಾಜ್ಯಕ್ಕೆ, ನಾನು ಹೇಳಲ್ಲ, ಇದು ಪ್ರಪಂಚಕ್ಕೆ ಒಂದು ಮಾರಲ್ ಮೆಸೇಜ್ ಕೊಡ್ತಾ ಇರೋ ಟ್ರಸ್ಟ್. ಕಲ್ಲಲ್ಲಿ ದೇವರನ್ನು ನೋಡೋಕ್ಕಿಂತ ಕಣ್ಣೀರು ಹಾಕಲ್ಲಿ ದೇವರನ್ನು ನೋಡ್ತಾ ಇದ್ದಾರೆ. ನಾನು ನಿಮಗೆ ರಿಕ್ವೆಸ್ಟು, ಬ್ಲಡ್ ಕ್ಯಾಂಪ್ ಮಾಡಿ. ಮತ್ತು ಸಿ ಎಸ್ ಆರ್ ಇಂದ ಹೇಳಿದ್ರಿ, ನನ್ನ ಆಶ್ರಮದ ಡಿವೋಟಿಗಳು ರಿಲಯನ್ಸ್ ಮತ್ತು ಜಿಂದಾಲ್ ಕಂಪನಿಯವರು, ದಯಮಾಡಿ ನಾನು ಅದರಿಂದ ಸಿ ಎಸ್ ಆರಿಗೆ ಆ ಎರಡು ಕಂಪನಿಯಿಂದ ಅಂತೂ ಫಿಕ್ಸು, ಇನ್ನು ಉಳಿದ ಹತ್ತು ಹದಿನೈದು ಕಂಪನಿಗಳಿದ್ದಾರೆ. ಮತ್ತು ನನಗಿಂತ ಚೆನ್ನಾಗಿ ಎಕನಾಮಿಕ್ ಕಂಟ್ರೋಲ್ ಇರೋದು ಬಿ ಆರ್ ಶೆಟ್ಟಿ. ಅವ ಅವ್ರಿಗಿಂತ ಸಿ ಎಸ್ ಆರಿಗೆ ಐಡಿಯಾ ಕೊಡೋರು ಯಾರು ಬೇಡ. ಅವರು ಮನಸ್ಸು ಮಾಡಿದರೆ, ಯಾಕೆ ಅವ್ರು ನಾನು ನನಗೊಂದು ನಂಬಿಕೆ ಇದೆ, ಅವ್ರು ಮನಸ್ಸು ಮಾಡಿದರೆ ಒಂದು ಹಳ್ಳಿಯನ್ನು ಅವರ ಈಗಿನ ಏಜಲ್ಲೂ, ನವಯುವಕ ಅಂದರು, ಈಗಿನ ಏಜಲ್ಲೂ ನಿಮ್ಮ ಹಂಪಾರ ಗ್ರಾಮನ ಹಂಪಿಲ್ಲದ ಸಿಂಗಾಪುರ ಗ್ರಾಮ ಮಾಡ್ತಾರೆ, ಅಷ್ಟು ತಾಕತ್ತಿದೆ ಅವರು. ಪುಸ್ತಕಕ್ಕೆ ವಯಸ್ಸಾಗ್ಬೋದು, ಪುಸ್ತಕದಲ್ಲಿರೋ ಜ್ಞಾನಕ್ಕೆ ವಯಸ್ಸಾಗಲ್ಲ. ಅವರ ಜೀವನ ಆ ಥರದ್ದು. ಸೊ ಬ್ಲಡ್ ಕ್ಯಾಂಪ್ ಮಾಡಿ. ಜೊತೆಗೆ ನಂದೊಂದು ರಿಕ್ವೆಸ್ಟು, ನಾನು ಕಂಪನಿಗಳ ಜೊತೆಗೆ ಮಾತಾಡ್ತೀನಿ. ಇಲ್ಲೆಲ್ಲ ಎಲ್ಲ ಕಾಲೇಜ್ ಅವರು ಕೆಲಸ ಇಲ್ಲದೆ ಇದ್ದಾರೆ. ಮೈನಾಗಿ ನಾವೊಂದು ಹೆಚ್ ಆರ್ ಟೀಮ್ ಮಾಡ್ಕೊಂಡಿದ್ದೀವಿ, ಒಂದು ನಾನ್ನೂರು ಜನದ್ದು. ನಾನು ಯಾವಾಗಲೂ ಹೇಳ್ತೀನಿ, ದುಡ್ಡು ಕೊಡೋಕ್ಕಿಂತ ದುಡಿಲಿಕ್ಕೆ ಹೇಳ್ಕೊಡಿ ಅವನಿಗಿಲ್ಲ, ಕಳ್ಳ ಆಗ್ತಾನೆ. ಸೊ ಅಂಥವರಿಗೆ ಒಂದು ಕಂಪನಿಗಳ ಕ್ಯಾಂಪಸ್ ಇದೇ ಥರ ನೀವೇನು ಪ್ರೋಗ್ರಾಮ್ ಮಾಡ್ತೀರಿ ನಿಮ್ಮ ಸಂಘಟನೆದು, ಒಂದು ಎರಡನೇ ಹಿಂದಿನ ದಿನ ಇದೇ ಸ್ಟೇಜಲ್ಲಿ ಆ ಪ್ರೋಗ್ರಾಮ್ ಮಾಡಿ, ಸಾಮೂಹಿಕ ಮದುವೆಗಳನ್ನು ಮಾಡಿ, ತಾಳಿಯನ್ನು ನಾನು ಸ್ಪಾನ್ಸರ್ ಮಾಡ್ತೀನಿ. ಯಾಕಂದರೆ ಒಳ್ಳೆ ಕೆಲಸ ಆಗಬೇಕು. ಯಾವ ಊರಾದರೂ ತೊಂದರೆ ಇಲ್ಲ, ಯಾರ ಮನೆ ದೀಪ ಆದರೂ ತೊಂದರೆ ಇಲ್ಲ, ಎಣ್ಣೆ ಹಾಕುವ ಬೆಳಗಲಿ ಅದು. ಆ ಬೆಳಕಲ್ಲಿ ನಮ್ಮ ಐಡೆಂಟಿಟಿ ಬರೆದಿದ್ರು ತೊಂದರೆ ಇಲ್ಲ.